ದಾವಣಗೆರೆ ಬಿಜೆಪಿ ಮುಖಂಡ ಯಶವಂತರಾವ್ ಜಾಧವ್ ಓರ್ವ ಸೆಕೆಂಡ್ಸ್ ಮದ್ಯ ಮಾರಾಟಗಾರನಾಗಿದ್ದು, ಮದ್ಯದ ಅಂಗಡಿಯಲ್ಲಿ ಕಳ್ಳತನ ಮಾಡಿ ಹಣ ಮಾಡಿದ್ದಾನೆ ಎಂದು ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ನಗರದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಶವಂತರಾವ್ ಜಾಧವ್ ವಿರುದ್ಧ ಏಕವಚನದಲ್ಲೇ ಹರಿಹಾಯ್ದರು. ಜಾಧವ್ ಅವರು ಮೊದಲು ತಮ್ಮ ಬುದ್ಧಿಯನ್ನು ಸ್ಥಿಮಿತದಲ್ಲಿ ಇಟ್ಟುಕೊಂಡು ಮಾತನಾಡಲಿ. ಇನ್ನೊಬ್ಬರ ಬಗ್ಗೆ ಮಾತನಾಡುವ ಯಾವುದೇ ನೈತಿಕತೆ ಅವರಿಗೆ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮದ್ಯ ಕದ್ದು ಹಣ ಮಾಡಿದ್ದಾರೆ. ಯಶವಂತರಾವ್ ಜಾಧವ್ ಈ ಹಿಂದೆ ಮದ್ಯದ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಅಲ್ಲಿ ಸೆಕೆಂಡ್ಸ್ ಮದ್ಯ ಮಾರಾಟ ಮಾಡಿ ಹಾಗೂ ಅಂಗಡಿಯಲ್ಲಿದ್ದ ಮದ್ಯವನ್ನೇ ಕದ್ದು ಹಣ ಸಂಪಾದಿಸಿದ್ದಾರೆ ಎಂದು ದಿನೇಶ್ ಶೆಟ್ಟಿ ಗಂಭೀರ ಆರೋಪ ಮಾಡಿದರು. ಆಸ್ತಿಯ ಮೂಲ ಯಾವುದು? ದಾವಣಗೆರೆ ನಗರದಾದ್ಯಂತ ಜಾಧವ್ ಅವರಿಗೆ ಅನೇಕ ಕಡೆ ನಿವೇಶನಗಳಿವೆ. ಈ ನಿವೇಶನಗಳು ಅವರಿಗೆ ಹೇಗೆ ಬಂದಿವೆ ಎಂಬ ಬಗ್ಗೆ ಸ್ವತಃ ಬಿಜೆಪಿ ಕಾರ್ಯಕರ್ತರೇ ಪ್ರಶ್ನೆ ಮಾಡುತ್ತಿದ್ದಾರೆ. ಅವರು ಮೊದಲು ತಮ್ಮ ಇತಿಹಾಸ ಏನು ಎಂಬುದನ್ನು ತಿಳಿದುಕೊಂಡು ಮಾತನಾಡಲಿ ಎಂದು ಕಿಡಿಕಾರಿದರು. ಚೋರ್ ಗುರುವಿನ ಶಿಷ್ಯ ಹಿಂದುತ್ವದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಹಿಂದೂಗಳಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಚೋರ್ ಗುರುವಿನ ಶಿಷ್ಯನಾಗಿರುವ ಯಶವಂತರಾವ್ ಜಾಧವ್ ಪಕ್ಷಕ್ಕೆ ನೀಡಿದ ಕೊಡುಗೆ ಏನು ಎಂಬುದನ್ನು ಸ್ವಪಕ್ಷೀಯರೇ ಕೇಳುತ್ತಿದ್ದಾರೆ ಎಂದು ವ್ಯಂಗ್ಯವಾಡಿದರು.
ಅಟ್ಲೀಸ್ಟ್ ಬೇಡ ಅಂದ್ರೆ ಶ್ರೀರಾಮ್ ದೇವಸ್ಥಾನದವರು ಅಲ್ಲಿ ಬೇಡ ನಮ್ಗೆ ಅಯೋಧ್ಯೆ ಸಾಕಾಗಿ ಕೊಡಬೇಡ್ರಿ ಅಂದ್ರು. ಇಟ್ಟಿಗೆ ಮೇಲೆ ಅವ್ರ ಹೆಸರು ಬಂದು ಕೊಟ್ಟರು. ಅದ್ರಾಗ ಎರಡೆರಡು ಕೆಜಿ ಬೆಳ್ಳಿ ಕೊಟ್ಟಿದ್ರು ಉಪಯೋಗ ಆಗ್ತಿತ್ತು ಆ ಬಡವರಿಗೆ ಅಂತ ಕೂಡ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅವರ ತಮ್ಮ ಗುರು ಇಲ್ಲೊಂದು ಬಿಜೆಪಿ ನಾಲ್ಕೈದು ಗುಂಪು ನಾಲ್ಕೈದು ಗುಂಪನ್ನ ಎಲ್ಲ ಒಬ್ರು ಮೆಚ್ಚಕ್ಕೋಸ್ಕರ ಒಬ್ರಿಗೊಬ್ರು ಪ್ರೆಸ್ ಕಾನ್ಫರೆನ್ಸ್ ಮಾಡಕ್ಕಂತ ದೊಡ್ಡಸ್ಕಿ ತೋರಿಸ್ತಾ ಇದ್ದಾರೆ. ಪಕ್ಷದಲ್ಲಿ ಅವ್ರದೇ ಒಂದು ನಾಲ್ಕೈದು ಗುಂಪು ಇಲ್ಲಿ ಡಿಸ್ಟಿಕ್ ನಲ್ಲಿ ಅವ್ರದೇ ಗುಂಪನ್ನ ಅವರೇ ಗುಂಪನ್ನ ಅವರೇ ನಾವೇ ಬಿಜೆಪಿ ಒರಿಜಿನಲ್ ಅನ್ನೋ ರೀತಿಯಲ್ಲಿ ಅವ್ರು ಮಾಡೋದಕ್ಕಿಂತ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ದೊಡ್ಡ ದೊಡ್ಡ ಫ್ಯಾಮಿಲಿಗಳು, ದೊಡ್ಡ ದೊಡ್ಡ ಮನುಷ್ಯರನ್ನ ದಾವಣಗೆರೆ ಅಭಿವೃದ್ಧಿ ಮಾಡ್ತಿರಂತ ಮಲ್ಲಿಕಾರ್ಜುನ್ ಅವ್ರನ್ನ ದಾವಣಗೆರೆ ಇವತ್ತು ಕೆಲಸ ಮಾಡೋಣ ಅಂತ ಹೆಂಗ್ ಬೇಕಾಗಿ ಮಾತಾಡಿದ್ರೆ ದೊಡ್ಡನಾಗ್ತಾರೆ ಅಂತ ತಿಳ್ಕೊಂಡ್ರೆ ತಪ್ಪು. ಅನಧಿಕೃತವಾಗಿ ಎಣ್ಣೆ ಬಾಟ್ಲಿ ಸೆಕೆಂಡ್ ಮಾರ್ ದೊಡ್ಡನಾದ ವ್ಯಕ್ತಿಯಿಂದ ನಾವು ಜಿಲ್ಲಾ ಕಾಂಗ್ರೆಸ್ ಅವರಿಂದ ಕಲಿಯೋದೇನಿಲ್ಲ. ದಾವಣಗೆರೆ ಅಭಿವೃದ್ಧಿ ಆಗ್ತಾ ಇದೆ, ಕೆಲಸಗಳಾಗ್ತಾ ಇದಾವೆ, ಮುಂದೂ ಕೆಲಸ ಆಗುತ್ತೆ. ಇನ್ನು ಎರಡು ವರ್ಷದಲ್ಲಿ ನಮ್ಮ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಒಳ್ಳೆಯ ಕೆಲಸ ಮಾಡುತ್ತೆ. ದಾವಣಗೆರೆ ಇನ್ನೂ ಒಳ್ಳೊಳ್ಳೆ ಅಭಿವೃದ್ಧಿಗಳು, ಹೊಸ ಹೊಸ ಕೆಲಸಗಳು ಕೂಡ ಮುಂದಿನ ದಿನಗಳಲ್ಲಿ ಪ್ರಾರಂಭವಾಗಿದ್ದಾವೆ. ಅದೆಲ್ಲ ಮುಗಿಸುವಂತ ಕೆಲಸ ದಾವಣಗೆರೆಯಲ್ಲಿ ಆಗುತ್ತೆ. ಯಶವಂತರಾವ್ ಸ್ವಲ್ಪ ಬುದ್ಧಿ ಸೀಮಿತ ಇಟ್ಕೊಂಡು ಮಾತಾಡಬೇಕು.